ಮಕಾರ ಪ್ರಿಯರಾದ ನೀವು, ಅವರ ಹೆಸರಿನಲ್ಲಿ ಮಾ ಇದೆಯಲ್ಲ, ಮಂದಿರ, ಮುಸಲ್ಮಾನ, ಮಟನ್ನು, ನಾಚಿಕೆ ಆಗೋದು ಬೇಡವಾ ಈ ಮಹಾಪ್ರಭುಗಳಿಗೆ? ಅಂದ್ರೆ ಏನ್ ಮಾತಾಡ್ತಿದೆ ನೀವು? ಯಾವ ಚುನಾವಣೆ ನಡೀತಾ ಇದೆ ಈ ದೇಶದಲ್ಲಿ? ಇಷ್ಟು ದೊಡ್ಡ ಭಾರತ ದೇಶದ ಪಾರ್ಲಿಮೆಂಟ್ಗೆ ಹೋಗುವ 500ಕ್ಕೂ ಹೆಚ್ಚಿರುವ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಚುನಾವಣೆ ನಡೀತಾ ಇದೆ. ಯಾಕೆ ಆಯ್ಕೆ ಮಾಡ್ತೀವಿ? ಇದು ರಾಜ್ಯದ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ಆ 500ಕ್ಕೂ ಮೀರಿದ ಪ್ರತಿನಿಧಿಗಳು ಅವರವರ ನಿಯೋಜಕ ವರ್ಗವನ್ನ, ಅವರವರ 20 ಲಕ್ಷ, 25 ಲಕ್ಷ, 18 ಲಕ್ಷದ ಪ್ರಜೆಗಳನ್ನ ಪ್ರತಿನಿಧಿಸುತ್ತಾ ಭವಿಷ್ಯದ, ನಮ್ಮ ಮಕ್ಕಳ ಭವಿಷ್ಯದ ಈ ಪರಿಹಾರ.